ಐನಾತಿ ಐಶ್ವರ್ಯ ಮಾದರಿಯೇ ಮತ್ತೊಂದು ವಂಚನೆ. ಮಹಾ ಮೋಸಕ್ಕೆ ಕಾರ್ಲ್ಟನ್ ದುರಂತದ ಕಥೆ. ಗೋಲ್ಮಾಲ್ ಗಂಡ ಹೆಂಡತಿ ಅರೆಸ್ಟ್. ಮುಡಾ ವಿರುದ್ಧ ಇಡಿ ಮೂರನೇ ಅಸ್ತ್ರ ಪ್ರಯೋಗ. 550ಕ್ಕೂ ಹೆಚ್ಚು ಸೈಟ್ಗಳ ಮಾಹಿತಿ ಕೇಳಿ ಪತ್ರ, ತಬ್ಬಿಬ್ಬಾದ ಅಧಿಕಾರಿಗಳು. ಕರ್ನಾಟಕದ ಕೊನೆಯ ನಕ್ಸಲ್ ಸಹ ಶರಣಾಗತಿಗೆ ಸಜ್ಜು. ಒಂದು ವಾರದಲ್ಲೇ ಮುಖ್ಯವಾಹಿನಿಗೆ ಬರ್ತಾನ ರವೀಂದ್ರ. ಅಧಿಕಾರಿಗಳ ಮಟ್ಟದಲ್ಲಿ ಸಂಧಾನ. ಮಹಾಕುಂಭ ಮೇಳದಲ್ಲಿ ಮೌನಿ ಸ್ನಾನಕ್ಕೆ ಕ್ಷಣಗಣನೆ. ಸಾಗರದಂತೆ ಹರಿದು ಬರ್ತಿದ್ದಾರೆ ಸನಾತನಿಗಳು. ತ್ರಿವೇಣಿ ಸಂಗಮದಲ್ಲಿ ಜನವೋ ಜನ. ಐನಾತಿ ಐಶ್ವರ್ಯ ಮಾದರಿಯೇ ಮತ್ತೊಂದು ವಂಚನೆ. ಮಹಾ ಮೋಸಕ್ಕೆ ಕಾರ್ಲ್ಟನ್ ದುರಂತದ ಕಥೆ. ಗೋಲ್ಮಾಲ್ ಗಂಡ ಹೆಂಡತಿ ಅರೆಸ್ಟ್. ಮುಡಾ ವಿರುದ್ಧ ಇಡಿ ಮೂರನೇ ಅಸ್ತ್ರ ಪ್ರಯೋಗ. 550ಕ್ಕೂ ಹೆಚ್ಚು ಸೈಟ್ಗಳ ಮಾಹಿತಿ ಕೇಳಿ ಪತ್ರ, ತಬ್ಬಿಬ್ಬಾದ ಅಧಿಕಾರಿಗಳು. ಕರ್ನಾಟಕದ ಕೊನೆಯ ನಕ್ಸಲ್ ಸಹ ಶರಣಾಗತಿಗೆ ಸಜ್ಜು. ಒಂದು ವಾರದಲ್ಲೇ ಮುಖ್ಯವಾಹಿನಿಗೆ ಬರ್ತಾನ ರವೀಂದ್ರ. ಅಧಿಕಾರಿಗಳ ಮಟ್ಟದಲ್ಲಿ ಸಂಧಾನ. ಮಹಾಕುಂಭ ಮೇಳದಲ್ಲಿ ಮೌನಿ ಸ್ನಾನಕ್ಕೆ ಕ್ಷಣಗಣನೆ. ಸಾಗರದಂತೆ ಹರಿದು ಬರ್ತಿದ್ದಾರೆ ಸನಾತನಿಗಳು. ತ್ರಿವೇಣಿ ಸಂಗಮದಲ್ಲಿ ಜನವೋ ಜನ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ.
ಬೇಡವಾ?
ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನೂ ನೋಡಲ್ಲ, ಯಾರು ನೋಡಲ್ಲ. ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.